ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ನೋಡ್ರಿ. ನಮ್ಮ ಯಜಮಾನ್ರು ಹುಬ್ಳಿಗೆ ಹೋಗಿದ್ರು. ಮಕ್ಕಳಿಗೆ ಬ್ರೆಡ್ ತೊಗೊಂಬಂದಿದ್ದಾರೆ ರೀ. ಇವು ಸಣ್ಣ ಸೇವು, ಈ ಸೇವು ಅಂದ್ರೆ ನನಗೆ ಭಾಳ ಇಷ್ಟ ನೋಡ್ರಿ. ಇವು ಎಲ್ಲಿ ಸಿಗ್ತಾವಪ್ಪ ಅಂದ್ರೆ ನನಗೆ ಫೇವ್ರೇಟ್ ಸೇವು ಗದಗ ನೋಡ್ರಿ. ಗದಗ, ಗಜೇಂದ್ರಗಡ, ರೋಣ ಆ ಸೈಡೆಲ್ಲ ಸಿಗುವಂಥ ಸೇವು ಇವು. ಹುಬ್ಳಿಗೆ ಹೋಗಿದ್ರಲ್ಲ, ಬ್ರೆಡ್ಡು ಸೇವು, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಯಾರ್ರಿ, ಕಾಯಿ ಹೊಡೆದಾರ, ಆಮೇಲೆ ಪಳಾರ ಹಾಕ್ಸ್ಕೊಂಬಂದಾರ. ಬರ್ರಿ ಸ್ನೇಹಿತರೆ, ಚಹಾ ಕುಡಿಯೋನು, ಚಹಾ ಬ್ರೆಡ್ ತಿನ್ನೋನು. ನೋಡ್ರಿ ಎಷ್ಟೆಷ್ಟು ದೊಡ್ಡದ ನೋಡ್ರಿ ಬ್ರೆಡ್ಡು. ಹುಬ್ಬಳ್ಳಿ ಒಳಗೆ ತೊಗೊಂಬಂದ್ರೆ, ಹುಬ್ಳಿ ಕೆಲಸದ ಮೇಲೆ ಹೋಗಿದ್ದರ್ರಿ. ಹುಬ್ಬಳ್ಳಿ ಒಳಗೆ ಬ್ರೆಡ್ಡು, ಇವು ಖಾರ, ಆಮೇಲೆ ಸ್ವೀಟು ಇವು ತೊಗೊಂಬಂದಾರ ನೋಡ್ರಿ. ಇಷ್ಟೆಲ್ಲ ತೊಗೊಂಡ್ ಬ್ರೆಡ್ ನೋಡ್ರಿ, ಬ್ರೆಡ್ ಪ್ಯಾಕೆಟ್ ನೋಡ್ರಿ, ಯಪ್ಪ ಎಷ್ಟು ದೊಡ್ಡದೈತಿ ಇದು. ಕಾಯಿ ಹುಬ್ಳಿಗೆ ಹೋಗ್ಯಾರಲ್ರಿ, ಸೌದತ್ತಿಗೆ ಹೋಗಿದ್ರಂತ. ಅಲ್ಲೇ ಸೌದತ್ತಿಗೆ ಹೋಗಿ ಬಂದ್ರಂತ, ಅಲ್ಲಿ ಸೌದತ್ತಿಗೆ ಹೊಡೆದಿರೋಂಥ ಕಾಯಿ, ಅಲ್ಲಿ ತಂದಿರೋಂಥ ಪಳಾರ. ಸೌದತ್ತಿ ಎಲ್ಲಮ್ಮಂದ್ರಿ ಇದು ಪ್ರಸಾದ. ಬರ್ರಿ ಇವಾಗ ಚಹಾ ಕುಡಿಯೋಣಂತ. ಚಹಾ ಕುಡಿದು ಚಹಾ ಬ್ರೆಡ್ ತಿನ್ನೋಣ. ಎಲ್ರಿಗೂ ಬೆಳಗಿನ ಜಾವದ ಶುಭೋದಯ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೇ ಬಂದಾರ ನೋಡ್ರಿ, ನೈಟ್ ಬಿಟ್ರೆ ಬೆಳಗ್ಗೆ ಬಂದಾರ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ. ಗುಡ್ ಮಾರ್ನಿಂಗ್ ಎಲ್ರಿಗೂ. Thanks for watching. Bye.